Hi friends, welcome back to RamyaAdarsh Trends. ಈ ಒಂದು ವಿಡಿಯೋದಲ್ಲಿ ಬ್ಲೌಸ್ ಪೀಸಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಂಪಲ್ಲಾಗಿ ಹೇಗೆ ಸೀರೆ ಟೈಪಲ್ಲಿ ಉಡ್ಸೋದು, ಅಲಂಕಾರ ಮಾಡೋದು ಅಂತ ನೋಡೋಣ. ಒಂದು ಬ್ಲೌಸ್ ಪೀಸ್ ಇದ್ದರೆ ಸಾಕು, ಅಂಚಿರೋ ಬ್ಲೌಸ್ ಪೀಸು ಈ ಥರ ನೀಟಾಗಿ ಸೀರೆನ ಉಡಿಸ್ಬೋದು. ನಾನು ಇಲ್ಲಿ ಪಿಂಕ್ ಕಲರ್ ಬ್ಲೌಸ್ ಪೀಸು, ಇದು ಸ್ವಲ್ಪ ಅಂಚು ದೊಡ್ಡದಾಗಿರುತ್ತೆ, ಈ ಥರ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಉಡಿಸಿದಾಗ. ನೋಡಿ, ಇಷ್ಟೇ ಸಿಂಪಲಾಗಿ. ಕೆಲವರು ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿರಲ್ಲ, ಏನು ಪ್ಲ್ಯಾನ್ ಮಾಡ್ಕೊಂಡಿರಲ್ಲ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂದರೆ ಅಂಥವರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಒಂದು ಬ್ಲೌಸ್ ಪೀಸಲ್ಲಿ ಈಸಿಯಾಗಿ ನಾವು ಅಮ್ಮನಿಗೆ ಅಲಂಕಾರ ಮಾಡಿಬಿಟ್ಟು ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ಕೊಬೋದು. ನೋಡಿ, ಒಂದು ಸೈಡಲ್ಲಿ ಒಂದು ಸೈಡ್ ಅಂಚಿರುತ್ತೆ ಅಲ್ವ, ಅದನ್ನು ಈ ಥರ ನೀಟಾಗಿ ಪಿನ್ ಮಾಡ್ಕೊಬೇಕು. ಇದು ಬಂದುಬಿಟ್ಟು ಸೆರಗಿಗೋಸ್ಕರ, ಒಂದು ಸೈಡ್ ಅಂಚನ್ನು ಸೆರಗಿಗೋಸ್ಕರ ಬಳಸ್ಕೊಬೇಕು, ಇನ್ನೊಂದು ಸೈಡ್ ಅಂಚನ್ನು ಮುಂದೆ ನೆರಿಗೆಗೋಸ್ಕರ ಬಳಸ್ಕೊಬೇಕು. ನೋಡಿ, ಒಂದು ಅರ್ಧ ಈ ಥರ ಫೋಲ್ಡ್ ಮಾಡ್ಕೊಬೇಕು, ನೀಟಾಗಿ ನೆರಿಗೆ ಮಾಡ್ಕೊತಿರೋದು. ಈ ನೆರಿಗೆ ಬಂದುಬಿಟ್ಟು ಮುಂದೆ ಪಾರ್ಟಿಗೆ, ಅಂದರೆ ಮುಂದೆ ನೆರಿಗೆ ಬರುತ್ತೆ ಅಲ್ವಾ, ಆ ಪಾರ್ಟಿಗೋಸ್ಕರ ಇಲ್ಲಿ ಒಂದು ಪಿನ್ ಮಾಡ್ಕೊಂಬಿಟ್ಟು, ಪಿನ್ನಾದರೂ ಹಾಕ್ಕೊಳ್ಳಿ ಅಥವಾ ಬಟ್ಟೆ ಕ್ಲಿಪ್ ಆದರೂ ಹಾಕ್ಕೊಳ್ಳಿ. ಇಲ್ಲಿ ಕೆಳಗಡೆ ಸೈಡ್ ಹಾಕೋದನ್ನು ನಾವು ಮತ್ತೆ ಬಿಚ್ತೀವಿ. ನೋಡಿ, ಈ ಥರ ನೀಟಾಗಿ ಒಂದೆರಡು ಬಟ್ಟೆ ಕ್ಲಿಪ್ ಹಾಕ್ಕೊಂಡ್ಬಿಟ್ಟು ನೆರಿಗೆನ ನೀಟಾಗಿ ಜೋಡಿಸ್ಕೊಬೇಕು ಒಂದೇ ಲೆವೆಲ್ಲಿಗೆ. ಮೇಲೆಗಡೆ ಪಾರ್ಟು ಸೆರಗಿಗೋಸ್ಕರ. ನೋಡಿದ್ರಿ ಅಲ್ವಾ, ಈಗ ಸೀರೆ ನಮಗೆ ರೆಡಿ ಆಯಿತು. ಸೀರೆ ಅಂದರೆ ಬ್ಲೌಸ್ ಪೀಸಲ್ಲೇ ಸೀರೆ ಥರ ಉಡ್ಸೋದು. ಈಗ ನಾವು ಕಳಶಕ್ಕೆ ನೀವು ಯಾವ ಚೆಂಬು ಬಳಸಬೇಕು ಅಂದ್ಕೊಂಡಿದ್ರು, ರಾಗಿದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಯಾವುದಾದ್ರೂ ಬೆಳ್ಳಿದಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಈ ಥರ ದಾರ ಕಟ್ಕೊಬೇಕು. ಒಂದು ಚಿಕ್ಕ ಕೋಲು ಇಟ್ಕೊಂಡ್ಬಿಟ್ಟು ಅದಾದ ನಂತರ ಒಂದು ಬಾಕ್ಸ್ ತುಂಬ ಅಕ್ಕಿ ಇಟ್ಕೊಬೇಕು. ಒಂದು ಚಿಕ್ಕ ಸ್ಟೂಲು, ನೀವು ಯಾವ ಸ್ಟೂಲ್ ಮೇಲೆ ಅಮ್ಮನ ಕೂರಿಸ್ಬೇಕು ಅಂದ್ಕೊಂಡಿದ್ದೀರೋ, ಕೆಳಗಡೆ ಆದರೂ ಆಗಿರ್ಬೋದು ಅಥವಾ ಸ್ಟೂಲ್ ಆದರೂ ಆಗಿರ್ಬೋದು, ಅದ್ರ ಮೇಲೆ ಆ ಬಾಕ್ಸ್, ಅಕ್ಕಿ ಇರೋ ಬಾಕ್ಸ್ನ ಇಟ್ಬಿಟ್ಟು ಈ ಥರ ನೀಟಾಗಿ ಮುಂದೆಗಡೆ ಪಾಟು ನಾವು ಬಟ್ಟೆ ಕ್ಲಿಪ್ ಹಾಕಿದ್ವಿ ಅಲ್ವಾ, ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ನೆರಿಗೆನ ಮುಂದೆಗಡೆ ನೆರಿಗೆ ಜೋಡಿಸ್ಕೊಂಡು ಈ ಥರ ಇಡಬೇಕು. ನೀವೇನು ಕಳಶ ರೆಡಿ ಮಾಡ್ಕೊಂಡಿರ್ತೀರೋ ಆ ಕಳಶನ ಅಲ್ಲಿ ಇಟ್ಕೊಬೇಕು, ಆ ಅಕ್ಕಿ ಮೇಲೆ ಇಟ್ಕೊಬೇಕಾಗುತ್ತೆ. ನೋಡಿ, ಈಗ ನೆರಿಗೆನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಹಿಂದೆಗಡೆ ಸೆರಗು ಪಾರ್ಟಿಗೋಸ್ಕರ ನಾವು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಇನ್ನೊಂದು ಅಂಚಲ್ಲಿ ಇದನ್ನು ಈ ಥರ ಆ ಕಡೆಯಿಂದ ಮತ್ತು ಈ ಕಡೆಯಿಂದ ಎರಡೂ ಕಡೆಯಿಂದ ತೊಗೊಂಬಿಟ್ಟು ಮುಂದೆ ಹಾಕ್ಕೊಬೇಕು. ಆ ಕಟ್ಟಿಗೆ ಮೇಲೆಗಡೆಯಿಂದ ಮುಂದೆ ಹಾಕ್ಕೊಂಡು ಇಲ್ಲೊಂದು ಗುಂಡು ಪಿನ್ನು ಅಥವಾ ಪಿನ್ನ ಹಾಕ್ಬಿಟ್ರೆ ಮುಗೀತು. ಫೈನಲಿ ನಮಗೆ ಎಷ್ಟು ಪರ್ಫೆಕ್ಟಾಗಿ ಸೀರೆ ಅನ್ನೋದು ರೆಡಿ ಆಗುತ್ತೆ. ಸ್ವಲ್ಪ ನೆರಿಗೆನ ಈ ಥರ ಜೋಡಿಸ್ಕೊಂಬಿಟ್ಟು ಆ ಚೆಂಬನ್ನು ಕವರ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಈ ಥರ ಅಲ್ಲೊಂದು ಗುಂಡು ಪಿನ್ ಹಾಕಬೇಕು. ನೋಡಿದೆಯಲ್ಲ, ಫೈನಲಿ ಎಷ್ಟು ನೀಟಾಗಿ ರೆಡಿ ಆಯಿತು ಅಂತ ಅಮ್ಮಂಗೆ ಸೀರೆ ಉಡ್ಸಿರೋದು. ಈಗ ನಮ್ಮ ಹತ್ರ ಇರುವಂತಹ ಸೊಂಟದ ಪಟ್ಟಿ ಮತ್ತು ಒಡವೆಗಳನ್ನ ಎಲ್ಲ ಹಾಕ್ಬಿಟ್ಟು ಈ ಥರ ಅಲಂಕಾರ ಮಾಡಿಕೊಂಡ್ರೆ ಮುಗೀತು. ಆ ಕಳಶಕ್ಕೆ ನೀವು ಕಾಯಿ ಒಂದು ಇಟ್ಕೊಂಡು ಪೂಜೆ ಮಾಡ್ಕೊಬೇಕು. ಈ ಥರ ಮೊದಲಿನ ದಿನನಾದರೂ ರೆಡಿ ಮಾಡ್ಕೊಬೋದು. ಬ್ಲೌಸ್ ಪೀಸ್ ಆಗಿರೋದ್ರಿಂದ ಬೇಗನೆ ರೆಡಿ ಆಗುತ್ತೆ ಅಲ್ವಾ, ಹಂಗಾಗಿ ಅವತ್ತಿನ ದಿನನೇ ಅರ್ಧ ಗಂಟೆ ಮುಂಚೆ ರೆಡಿ ಮಾಡ್ಕೊಂಬಿಟ್ಟು ಪೂಜೆ ಮಾಡಿಕೊಂಡು ನಾವು ವ್ರತವನ್ನು ಆಚರಿಸ್ಕೊಂಡ್ರೆ ಮುಗೀತು. ನೋಡಿದ್ರಿ ಅಲ್ವಾ, ಹಾರ ಮತ್ತು ಹೂವು ಈ ಥರ ನಿಮ್ಮ ಹತ್ರ ಏನು ಒಡವೆ ಇರುತ್ತೋ ಆ ಒಡವೆನ ಹಾಕ್ಬಿಟ್ಟು ಮುಖವಾಡ ಇಟ್ಟು ಈ ಥರ ದೀಪಗಳನ್ನೆಲ್ಲ ಇಟ್ಬಿಟ್ಟು ಅಲಂಕಾರ ಮಾಡಿಕೊಂಡ್ರೆ ಮುಗೀತು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬ್ಲೌಸ್ ಪೀಸ್ ಅಂತ ಅನ್ಸೋದೇ ಇಲ್ಲ, ನಾವು ಸೀರೆಲೇ ಉಡ್ಸಿದ್ದೀವಿ ಅಂತ ಅಂದ್ಕೋಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಮ್ಮ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಲೌಸ್ ಪೀಸಲ್ಲಿ ಯಾವ ಥರ ಸೀರೆ ಉಡ್ಸೋದು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಹೊಸ ಹೊಸ ವಿಡಿಯೋಸು ಬರ್ತಾ ಇರುತ್ತೆ.